ಬರೆಯದ ಕಥೆಗಳನ್ನು ಬರೆದು ಹಾಕ್ಬಿಟ್ಟಿದ್ದೀನಿ. ಅದು ಅರಿಯುವ ಕಥೆಗಳು ಅಂತೇಳಿ ಕಲ್ಗುಡಿಯವರು ಹೇಳಿದ್ದಾರೆ. ಅವ್ರು ಹೇಳಿದ ಮೇಲೆ ನನಗೂ ಹಾಗೆ ಅನ್ನಿಸ್ತಾ ಇದೆ, ಇರ್ಬೋದೇನೋ ಅದು ಅಂತೇಳಿ. ವಸುಂಧರಾ ಭೂಪತಿಯವರು ಒಂದು ಇನ್ಸಿಡೆಂಟ್ ಹೇಳಿದ್ರಲ್ಲ, ನಾನು ಅವನು ಯಾವನೋ ದನ ಕಾಯೋನು ಅಂತೇಳಿ, ಅದ್ರ ಮುಂದುವರೆದ ಭಾಗ ಭಾಳ ಚೆನ್ನಾಗಿದೆ. ಅದು ಇನ್ನೂ ಎಲ್ಲೂ ಬರೆದಿಲ್ಲ, ಹೇಳಿಯೂ ಇಲ್ಲ ನಾನು. ನಮ್ಮಲ್ಲಿ ಪ್ರಜಾವಾಣಿಯಲ್ಲಿ ಕೊಪ್ಪಳದ ಸ್ವಾಮೀಜಿ ನುಡಿ ಬೆಳಕು ಅಂತ ಬರೀತಾರೆ. ಅದರೊಳಗೊಂದು ಇನ್ಸಿಡೆಂಟ್ ಬರುತ್ತೆ. ಬಸವಣ್ಣವರು ಒಂದು ದಿವಸ ಹಿಂಗೆ ಹೋಗ್ತಾ ಇದ್ರಂತೆ ದಾರಿನಲ್ಲಿ, ಒಬ್ಬ ದನ ಕಾಯೋನು ಕಂಡಂತೆ, ಅವನಿಗೆ ಇವರು ಕೈ ಮುಗಿತಾರೆ. ಅವನಿಗೆ ಆಶ್ಚರ್ಯ ಆಗ್ಬಿಡುತ್ತೆ, ಬಸವಣ್ಣವರು ನನಗೆ ಕೈ ಮುಗಿತಾರೆ, ಕೈ ಮುಗಿಬಾರ್ದು ನೀವು, ನೀವು ದೊಡ್ಡವರು ಅಂತ ಹೇಳ್ತಾರೆ. ಹೇ, ನಾನು ದೊಡ್ಡವನಲ್ಲಪ್ಪ, ನೀನು ಭಾಳ ದೊಡ್ಡ, ನೀನು ದೇವರು ನೀನು. ನಾನು ಯಾಕೆ ದೇವರು ಅಂತ ನಾನು? ಇಲ್ಲ, ನೀನು ದನ ಕಾಯ್ತೀಯಲ್ವ, ಅದಕ್ಕೆ ದೇವರು. ದೇವರು ಜನರನ್ನು ಕಾಯ್ತಾನೆ, ನೀನು ದನ ಕಾಯ್ತೀಯ. ಎರಡರೊಳಗಿರುವ ವ್ಯತ್ಯಾಸ ಏನು ಅಂತಂದರೆ, ಅಥವಾ ತಿಳುವಳಿಕೆ ಏನು ಅಂತಂದರೆ, ಯಾರು ಕಾಯ್ತಾರೋ ಅವರು ದೇವರಾಗ್ತಾರೆ ಅಂತ ಹೇಳ್ತಾರೆ. ನನಗೆ ಆಮೇಲೆ ಅದು ಅರ್ಥ ಆಯಿತು. ಇನ್ನೊಂದು ಘಟನೆ ಇದರೊಳಗೆ ಬರುತ್ತೆ. ನಾನು ಅಧೋನಿಗೆ ಹೋಗಿದ್ದೆ. ಹೋಗುವಾಗ ಒಂದು ಹೋಟ್ಲಿಗೆ ಹೋಗಿದ್ದೆ, ಬರುವಾಗಲೂ ಅದೇ ಹೋಟ್ಲಿಗೆ ಹೋಗಿದ್ದೆ. ಅಲ್ಲಿ ವೆಯ್ಟರ್ ಬಂದು ನನಗೆ ಕೇಳಬೇಕಲ್ಲ, ನಿಮ್ಗೆ ಏನು ಬೇಕು ಅಂತ ಕೇಳಬೇಕಲ್ಲ. ಅವ್ನು ಹಂಗೆ ಕೇಳಲಿಲ್ಲ, ನಿಮ್ಗೆ ವಯಸ್ಸೆಷ್ಟು ಅಂತ ಕೇಳ್ದ ಅವನು. ನಾನು ನನ್ನ ವಯಸ್ಸು ಹೇಳಿದೆ. ನಾನೊಂದು ಪ್ರಶ್ನೆ ಕೇಳಲ್ಲ ಸರ್ ಅಂತಂದೆ. ಕೇಳಪ್ಪ ಅಂತ. ಅವನು ಹೇಳ್ದ, ನಿಮ್ಗೆ ಯಾವತ್ತಾದರೂ ನನಗೆ ಹೀಗೆಲ್ಲ ಯಾಕಾಗತ್ತೆ ಅಂತ ಅನ್ಸಿದ್ಯಾ ಅಂತ ಕೇಳ್ದ. ನಾನು ಹೇಳಿದೆ, ನನಗೇನು ಹಂಗೆ ಅನಿಸಿಲ್ಲ, ಬೇರೆ ನಮೂನಿ ಅನಿಸಿದೆ ನನಗೆ ಹಿಂಗಿಂಗೆಲ್ಲ ಆಗ್ಬಿಡ್ತಲ್ಲ ಅಂತ ಅನಿಸಿದೆ. ನಾನು ಅದಕ್ಕೆ ಇವತ್ತು ಅದನ್ನೊಂದು ಹೇಳಬೇಕು. ಸರ್ ಬಂದಿದ್ದಾರೆ ಶಾಂತಕುಮಾರ್ ಅವರು. ನಾನು ಶಾಂತಕುಮಾರ್ ಅವರಿಗೆ ನಾಳೆ ಈ ಪುಸ್ತಕ ಬಿಡುಗಡೆ ಇದೆ ಅಂತ ಅಷ್ಟೇ ಹೇಳಿದ್ದೇನೆ, ಬನ್ನಿ ಅಂತ ಕರೆದಿರಲಿಲ್ಲ, ಇನ್ವಿಟೇಷನ್ನು ಕೊಟ್ಟಿರಲಿಲ್ಲ. ಹಾಗೆ ನನಗೆ ಹಿಂಗಿಂಗೆಲ್ಲ ಆಗ್ಬಿಡುತ್ತಲ್ಲ ಅಂತ ಅನಿಸುತ್ತೆ, ನೀನು ಯಾಕೆ ಈ ಪ್ರಶ್ನೆ ಕೇಳ್ತಾ ಇದೀಯಾ ಅಂತ ಕೇಳಿದೆ. ಅದಕ್ಕೆ ಅವನು ಹೇಳ್ದ, ನನಗೆ ಹಂಗೆ ಅನ್ನಿಸ್ತಾ ಇದೆ ಸರ್, ಅದಕ್ಕಾಗಿ ನಿಮ್ಮನ್ನು ಕೇಳಿದೆ ಅಂತ. ನಿನಗೆ ಯಾಕೆ ಅನ್ನಿಸ್ತಾ ಇದೆ ಅಂತಂದರೆ, ನೀನೇನು ಮಾಡ್ತೀಯ ಅಂತಂದರೆ, ನಿನ್ನಗಿಂತ ಮೇಲೆಯವರು, ನಿನ್ನ ಕ್ಲಾಸ್ಮೇಟ್ಸು ಯಾರೋ ಒಬ್ಬ ಅಧಿಕಾರಿ ಆಗಿದ್ದಾನೆ, ನಾನಿನ್ನೂ ಇಲ್ಲೇ ವೆಯ್ಟರ್ ಆಗಿದ್ದೇನೆ, ಇನ್ನೊಬ್ಬ ಯಾರೋ ದೊಡ್ಡ ಕೆಲಸ ಮಾಡ್ತಾ ಇದ್ದಾನೆ ಅಂತ ಅವ್ರ ಜೊತೆ ಹೋಲಿಸ್ಕೋತಾ ಇದೆಯಾ, ಅದಕ್ಕಾಗಿ ನಿನಗೆ ಹಂಗೆ ಅನ್ನಿಸ್ತಾ ಇದೆ. ನಿನಗಿಂತ ಕೆಳಗಿದ್ದವ್ರನ್ನ ನೋಡಿ ನೀನು ಸಂತೋಷ ಪಡಬೇಕು, ಸಮಾಧಾನ ಪಡಬೇಕು ಅಂತ ಹೇಳ್ಬಿಟ್ಟು ಬಂದೆ. ಮಾರನೇ ದಿವಸ ಸಂಸ ರಂಗಮಂದಿರದಲ್ಲಿ ಲಕ್ಷ್ಮೀಶ್ ತೋಳ್ಪಾಡಿಯವರಿಗೆ ಅಭಿನಂದನಾ ಸಮಾರಂಭ. ಆ ಕಾರ್ಯಕ್ರಮದಲ್ಲಿ ನಾನು ಅತಿಥಿ. ನಾನು ಅದಕ್ಕೆ ಲಕ್ಷ್ಮೀಶ್ ತೋಟ್ಪಾಳಿ ಅವರದ್ದು ಒಂದು ಬೆಟ್ಟ ಮಹಮ್ಮದನ ಬಳಿಗೆ ಬಾರದಿದ್ದರೆ ಅಂತ ಒಂದು ಪುಸ್ತಕ ಇದೆ, ಅದನ್ನು ಓದ್ತಾ ಇದ್ದೆ. ಆ ಪುಸ್ತಕದಲ್ಲಿ ಹಿಂಗಿದ್ದೇ ಒಂದು ಘಟನೆ ಬರುತ್ತೆ. ಅಲ್ಲಿ ಒಬ್ಬ ಕೇಳ್ತಾನೆ, ಪುತ್ತೂರು ಅಜ್ಜನಿಗೆ ಕೇಳ್ತಾನೆ, ನನಗೆ ಹಿಂಗೆಲ್ಲ ಅನಿಸ್ತದಲ್ಲ ಯಾಕೆ ಅಂತೇಳಿ. ಅದಕ್ಕೆ ಪುತ್ತೂರಜ್ಜ ಹೇಳುವ ಒಂದು ಮಾತಿದೆಯಲ್ಲ, ಬಹಳ ಅದ್ಭುತವಾದ ಮಾತು ಅದು. ಆ ಪುತ್ತೂರಜ್ಜ ಏನು ಹೇಳ್ತಾನೆ ಅಂತಂದರೆ, ಎಲ್ಲ ಕೌನ್ಸಿಲರು ಏನು ಹೇಳ್ತಾರೆ ಅಂದರೆ, ನಿನಗಿಂತ ಕೆಳಗಿದ್ದವರನ್ನು ನೋಡಿ ನೀನು ಸಮಾಧಾನ ಪಟ್ಕೋಬೇಕು ಅಂತ ಹೇಳ್ತಾರೆ. ಆದರೆ ಒಂದು ಅರ್ಥ ಮಾಡ್ಕೋಬೇಕು ನೀನು, ಅವನು ಕೆಳಗಿದ್ದಿದ್ದು ನಿನಗೆ ಸಮಾಧಾನ ಆಗಲಿ ಅಂತಲ್ಲ ಅಂತ. ಮತ್ತು ಅವನು ಕೆಳಗಿರೋದ್ರಲ್ಲಿ ನಿನ್ನ ಪಾಲು ಕೂಡ ಇರುತ್ತೆ ಅನ್ನೋದನ್ನು ನೀನು ಅರ್ಥ ಮಾಡ್ಕೋಬೇಕು. ನನಗೆ ನಾನು ವಿಚಾರ ಮಾಡುವ ರೀತಿಯೇ ಬದಲಾಯಿಸ್ಬಿಡ್ತದೆ. ಹಿಂಗಿದ್ದನ್ನೆಲ್ಲ ಬರೆಯೋದಕ್ಕೆ ನಾನು ಅದನ್ನು ಬಳಸ್ಕೊಂಡಿದ್ದೇನೆ. ಬರೆಯದ ಕಥೆಗಳು ಅದು ಸರ್ ಹೇಳಿದ ಹಾಗೆ ನನಗೆ ಅರಿವಿನ ಕಥೆಗಳು ಕೂಡ ಆಗಿದೆ. ನನಗೆ ನಾನು ನೋಡುವ ರೀತಿ ಇದೆಯಲ್ಲ, ಜನರನ್ನು ನೋಡುವ ರೀತಿ ಇದೆಯಲ್ಲ, ಅದು ಹೇಗೆ ಬದಲಾಗುತ್ತೆ. ನಮ್ಮಲ್ಲಿ ಸರ್ಗೆ ಗೊತ್ತು, ನಮ್ಮಲ್ಲಿ ಪ್ರಜಾವಾಣಿ 3ನೇ ಫ್ಲೋರಲ್ಲಿದೆ. ಆ 3ನೇ ಫ್ಲೋರಲ್ಲಿ ಚಿನ್ನಪ್ಪ ಅಂತ ಒಬ್ಬ ಅಟೆಂಡರ್ ಇದ್ದ. ನಾವು ಹಿಂಗೆ ನೋಡುವಾಗ ಅದನ್ನೆಲ್ಲ ಗಮನಿಸ್ತಾ ಇರ್ತೇವೆ. ಅವನು ಅಟೆಂಡರ್ ಇದ್ದ. ನಮಗೆಲ್ಲರಿಗೂ ಒಂದು ಅನಿಸಿಕೆ ಏನಿದೆ ಅಂತಂದ್ರೆ, ನಮ್ಮ ಒಳಗೆ ಇದೆ, ಅದು ನಮಗೆ ಗೊತ್ತಿಲ್ಲ, ನಮಗಿಂತ ಕೆಳಗೆ ಯಾರೋ ಒಬ್ಬರು ಇರಬೇಕು ಅಂತ ನಮಗೆಲ್ಲರಿಗೂ ಇದೆ ಅದು. ಆ ಚಿನ್ನಪ್ಪ ನಮ್ಮ ಇಡೀ 3ನೇ ಫ್ಲೋರಲ್ಲಿರುವ ಅತ್ಯಂತ ಕೊನೆಯ ನೌಕರ. ನಮ್ಮಲ್ಲಿ ಈಗಷ್ಟೇ ಉಪಸಂಪಾದಕಾಗಿ ಬಂದವರು ಕೂಡ ಅವನಿಗೆ ಚಿನ್ನಪ್ಪ ಫೈಲ್ ತಗೋಬಾ, ಇನ್ನೊಂದು ತಗೋಬಾ ಅಂತ ಆರ್ಡರ್ ಮಾಡುವ. ನಮ್ಮಲ್ಲಿ ಕುಡಿಯೋ ನೀರಿಗೆ ಒಂದು ಕ್ಯಾನ್ ಇರುತ್ತೆ, ಅದನ್ನ ಹಿಂಗೆ ಗೌಚ್ ಹಾಕಿರ್ತಾರೆ. ಅದು ಖಾಲಿ ಆದರೆ ನಾನು ಅವನಿಗೆ, ಚಿನ್ನಪ್ಪ ಖಾಲಿಯಾಗಿದೆ ಅದನ್ನ ಬದಲಾಯಿಸು ಅಂತ ಹೇಳಿದರೆ ಅವನು ಆಯಿತು ಸಾರ್ ಅಂತ ಹೇಳುವ. ಆದರೆ ಅವನು ಬದಲಾಯಿಸ್ತಿರ್ಲಿಲ್ಲ. ಅವನೇನು ಮಾಡುವ ಅಂತಂದರೆ, ಫೋನ್ ಮಾಡಿ ಕ್ಯಾಂಟೀನ್ ಹುಡುಗರಿಗೆ ಕರೆದು ಅವ್ರ ಹತ್ರ ಅದನ್ನ ಬದಲಾಯಿಸ್ತಿದ್ದ. ಅಂದರೆ ಚಿನ್ನಪ್ಪನಿಗೂ ಕೂಡ ಅವನಿಗಿಂತ ಕೆಳಗಡೆ ಒಬ್ಬ ಅವನಿಗೆ ಹೇಳುವಂಥ ಒಬ್ಬ ವ್ಯಕ್ತಿ ಬೇಕು ಅಂತ ಇದೆ ಅಂತ ಅನುಭವ. ಅಂದರೆ ನಾನು ಮನುಷ್ಯರನ್ನು ನೋಡುವ, ಸಮಾಜವನ್ನು ನೋಡುವ, ಅವೆಲ್ಲ ನಮ್ಮ ನಮ್ಮ ರೀತಿ ನೀತಿಗಳನ್ನು ಬದಲಾಯಿಸಿದವರು ಆ ಮಹಾನ್ ಭಾವರು. ಅದಕ್ಕಾಗಿ ನಾನು ಅದನ್ನು ಅವರಿಗೆ ಅರ್ಪಿಸ್ತಿದ್ದೇನೆ. ಅಂಥ ಒಂದು ಪುಸ್ತಕವನ್ನು ತಂದಂಥ ಮೋಹನ್ ಅವರಿಗೆ, ಬಹುರೂಪಿ ಪ್ರಕಾಶನದವರಿಗೆ ಮತ್ತು ತಮ್ಮೆಲ್ಲರಿಗೆ ವಂದಿಸಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.